ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನಿವತ್ತು ಗೋಧಿ ಹೋಳಿಗೆನ ಮಾಡ್ತಾಯಿದ್ದೀನಿ. ಗೋಧಿ ಹೋಳಿಗೆ ಮಾಡೋದಕ್ಕೆ ಒಂದು ಬಟ್ಟಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ಹುರಿಗಡಲೆ, ಒಂದು ಬಟ್ಲು ಬಿಳಿ ಎಳ್ಳು, 3 ಏಲಕ್ಕಿನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬೇಸನ್ನಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಗೋಧಿ ಹಿಟ್ಟಿಗೆ 1 ಸ್ಪೂನು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. 1/4 ಸ್ಪೂನಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ನೀರು ಹಾಕಿ ಹಾಕಿ ಗೋಧಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ಮೂತಾಗಿ ಕಲಸಿ ಇಡಬೇಕು. ಇದನ್ನು ನಾನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಮುಚ್ಚಿ ಇಡ್ತಾಯಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಟು ಎಳ್ಳನ್ನು ಹುರ್ಕೋಬೇಕು. ನೀವು ಬಿಳಿ ಎಳ್ಳನ್ನಾದರೂ ತೊಗೋಬೋದು ಅಥವಾ ಕಪ್ಪು ಎಳ್ಳನ್ನಾದರೂ ತೊಗೋಬೋದು. ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಈಗ ಎಳ್ಳು ಚಟಪಟ ಅಂತ ಸಿಡಿತಾ ಇದೆ. ಇದನ್ನು ತಣ್ಣಗಾಗೋದಕ್ಕೆ ಇಡೋಣ. ಎಳ್ಳು ಈಗ ತಣ್ಣಗಾಗಿದೆ. ಬಿಸಿ ಎಳ್ಳನ್ನು ಪೌಡ್ರ್ ಮಾಡೋಕ್ಕೆ ಚೆನ್ನಾಗಿರಲ್ಲ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಹುರಿಗಡಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. 3 ಏಲಕ್ಕಿ. ಇದನ್ನು ಇವಾಗ ತರಿತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪೌಡರ್ ರೆಡಿಯಾಗಿದೆ. ಪೌಡರ್ನ ಒಂದು ಬಟ್ಲಲ್ಲಿ ಹಾಕಿ ಇಟ್ಕೋಬೇಕು. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಬೆಲ್ಲನ ಕಾಯಿಸೋಕ್ಕೆ ಇಡ್ತಾಯಿದ್ದೀನಿ. ಬೆಲ್ಲನ ಹಾಕಿ ಇದರಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸಿ ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಹಾಗೆ ಕರಗಿದರೆ ಕರಗಿಸಿ ಒಂದು ಸ್ವಲ್ಪ ಕುದಿಸಿದ್ರೆ ಸಾಕು. ಅದು ಪಾಕ ಬರೋವರೆಗೂ ಏನು ಕುದಿಸೋದು ಬೇಕಾಗಿಲ್ಲ. ಹೀಗೆ ಸ್ಪೂನಲ್ಲಿ ತಿರುಗಿಸಿದ್ರೆ ಬೇಗ ಬೆಲ್ಲ ಕರಗೋಗುತ್ತೆ. ನೋಡಿ, ಇವಾಗ ಬೆಲ್ಲ ಕುದೀತಾ ಇದೆ, ಚೆನ್ನಾಗಿ ಕರಗಿದೆ. ಇದರಲ್ಲಿ ಏನಾದರೂ ಕಡ್ಡಿ ಇರುತ್ತೆ, ಅದರಿಂದ ಒಂದು ಸಲ ಸೋಸ್ಕೋಬೇಕು. ಈಗ ಬೆಲ್ಲ ಕರಗಿದೆ. ಸ್ಟವ್ನ ಆಫ್ ಮಾಡಿ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಚಪಾತಿ ಹಿಟ್ಟು ಚೆನ್ನಾಗಿ ನೆನ್ಕೊಂಡಿದೆ. ಚಪಾತಿನ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಬಿಟ್ಟು ಚಪಾತಿನ ಲಟ್ಟಿಸ್ಕೊಳ್ಳೋಣ. ಚಪಾತಿಯಷ್ಟು ದೊಡ್ಡದಾಗಿ ಮಾಡೋದು ಬೇಡ, ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಸ್ಟವ್ ಮೇಲೆ ಹೆಂಚನ್ನ ಇಟ್ಕೊಂಡು ಚಪಾತಿನ ಲಟ್ಟಿಸ್ತಾ ಇದ್ದೀನಿ.
ಸ್ವಲ್ಪ ಸ್ಮೂತಾಗಿ ಇರಬೇಕು, ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೋಬಾರ್ದು ಚಪಾತಿನ. ಚಪಾತಿನ ಕಪ್ಪಾಗದೇ ಇರೋ ಹಾಗೆ, ತುಂಬ ರೋಸ್ಟ್ ಆಗದೆ ಇರೋ ಹಾಗೆ ಮಾಡ್ಕೋಬೇಕು. ಸ್ವಲ್ಪ ಎರಡು ಕಡೆ ಬೇಯಿಸ್ಕೋಬೇಕು ಅಷ್ಟೇ. ಈಗ ತಟ್ಟೆಗೆ ಪಾಕನ ಹಾಕ್ಕೊಳ್ತಾ ಇದ್ದೀನಿ ಸೋಸಿ. ಚಪಾತಿ ಮುಳುಗೋಷ್ಟು ಬೆಲ್ಲದ ಪಾನಕನ ಹಾಕೋಬೇಕು. ಎರಡೂ ಕಡೆ ಚಪಾತಿನ ಬೆಲ್ಲದ ಪಾಕದಲ್ಲಿ ನೆನೆಸ್ಕೊಂಡು ಅದಕ್ಕೆ ಈ ಪೌಡ್ರನ್ನ ಎಲ್ಲ ಕಡೆ ಹಾಕಿ ಈ ರೀತಿ ಎಲ್ಲ ಕಡೆ ಹಾಕಬೇಕು. ಮಡಿಸಿ ಇಲ್ಲಿ ಇನ್ನೊಂದು ಕಡೆಯೂ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಎಲ್ಲ ಕಡೆ ಪೌಡ್ರನ್ನ ಹಾಕಿಬಿಟ್ಟು ಇದನ್ನು ಒಂದು ಪಾತ್ರೆಯಲ್ಲಿ ಎತ್ತಿ ಇಟ್ಕೋಬೇಕು. ಇದೇ ರೀತಿ ಎಲ್ಲ ಚಪಾತಿಗಳನ್ನು ಬೆಲ್ಲದ ಪಾಕದಲ್ಲಿ ನೆನೆಸ್ಕೋಬೇಕು. ಬಿಸಿ ಚಪಾತಿ ಹೆಂಚಿನ ಮೇಲಿಂದ ತೆಗೆದ ತಕ್ಷಣ ಇದರಲ್ಲಿ ಬೆಲ್ಲದ ಪಾಕದಲ್ಲಿ ನೆನೆಸ್ಬಿಡಬೇಕು. ಬಿಸಿ ಇದ್ದಾಗಾದರೆ ಬೆಲ್ಲದ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇದೇ ರೀತಿ ಎಲ್ಲ ಚಪಾತಿಗಳನ್ನು ಮಾಡಿ ಇಟ್ಕೋಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಗೋಧಿ ಹೋಳಿಗೆ. ನೀವು ಒಂದು ಸಲ ಟ್ರೈ ಮಾಡಿ. ಎಲ್ಲ ಚಪಾತಿಗಳನ್ನು ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಹಾಕಿ ಈಗ ಮಿಕ್ಕಿರೋ ಪಾಕನೂ ಬೆಲ್ಲದ ಪಾಕನ ಇದ್ರ ಮೇಲೆ ಹಾಕಿ ಇಡಬೇಕು. ಈ ರೀತಿ ಅದ್ರ ಮೇಲೆ ಹಾಕಬೇಕು. ಇನ್ನೂ ಸ್ವಲ್ಪ ಪಾಕ ಇದ್ರೇನು ಚೆನ್ನಾಗಿರುತ್ತೆ. ಸ್ವಲ್ಪ ಪಾಕ ಕಡಿಮೆ ಆಗಿದೆ ನಂದು. ಮಿಕ್ಕಿರೋ ಪೌಡರ್ನು ನಾನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಮುಚ್ಚಳ ಹಾಕಿ 8 ಗಂಟೆಗಳ ಕಾಲ ಇಡಬೇಕಾಗುತ್ತೆ ಇದನ್ನು. ಇದು ಚೆನ್ನಾಗಿ ನೆನ್ಕೋಬೇಕು ಅಂದರೆ 8 ಗಂಟೆ ಕಾಲ ಇಡಬೇಕು. ನೋಡಿ, ಈಗ ಹಾಗೆ 8 ಗಂಟೆಗಳ ಕಾಲ ಆಗಿದೆ. ಈಗ ತೆಗಿತಾ ಇದ್ದೀನಿ ನೋಡಿ, ಎಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಈಗ ಗೋಧಿ ಹೋಳಿಗೆ, ರುಚಿಯಾದ ಗೋಧಿ ಹೋಳಿಗೆ ರೆಡಿಯಾಗಿದೆ. ಗೋಧಿ ಹೋಳಿಗೆನ ಹಾಗೇನೂ ತಿನ್ಬೋದು, ಇಲ್ಲಾಂದರೆ ತೆಂಗಿನಕಾಯಿ ಹಾಲು ಜೊತೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.